ಪ್ರತಿ ವರ್ಷ ಡಿಸೆಂಬರ್ ಜನವರಿ ತಿಂಗಳಲ್ಲಿ ಮಾವು ಬೆಳೆ ಹೂ ಬಿಡುವ ಸಮಯ. ಈ ಸಮಯದಲ್ಲಿ ಬೂದಿ ರೋಗ ಮತ್ತು ಜಿಗಿ ಹುಳಗಳ ಬಾಧೆ ಕಂಡುಬರುವ ಸಾಧ್ಯತೆ ಇರುತ್ತದೆ. ಈ ಕೀಟ ಮತ್ತು ರೋಗದ ಹತೋಟಿ ಕ್ರಮಗಳ ವಿವರಣೆಯನ್ನು ಹೀಗಿವೆ. ಬೂದಿ ರೋಗ ಮತ್ತು ಜಿಗಿ ಹುಳಗಳ ಬಾಧೆ ಕಂಡುಬಂದರೆ ಕಾಯಿ ಕಚ್ಚುವಿಕೆ ಕಡಿಮೆಯಾಗಿ ಮಿಡಿ ಗಾತ್ರದ ಕಾಯಿಗಳು ಉದುರುವ ಸಾಧ್ಯತೆ ಇದೆ. ಆದ್ದರಿಂದ ಮುಂಜಾಗ್ರತಾ ಕ್ರಮವಾಗಿ ಮಾವು ಬೆಳೆ ಕೃಷಿಕರು ಇಲಾಖೆ ಸೂಚಿಸಿರುವ ಔಷಧಿಗಳನ್ನು ಸಿಂಪಡಣೆ ಮಾಡುವುದರಿಂದ ಹತೋಟಿ ಮಾಡಬಹುದು ಎಂದು ಇಲಾಖೆ ಪ್ರತಿ ವರ್ಷ ಹೇಳುತ್ತದೆ. ಬೂದಿ ರೋಗಕ್ಕೆ ತುತ್ತಾದ ಗಿಡದ ಎಲೆಗಳು ಹೂಗೊಂಚಲುಗಳ ಮೇಲೆ ಬೂದಿಯಂತಹ ಬೆಳವಣಿಗೆ ಕಂಡುಬಂದು ಹೂಗಳು ಉದುರುತ್ತವೆ ಹಾಗೂ ಎಲೆಗಳು ಮುರುಟಿ ನಂತರದ ದಿನಗಳಲ್ಲಿ ಎಳೆಯ ಕಾಯಿಗಳು ಉದುರುತ್ತವೆ. ಈ ಬೂದಿ ರೋಗದ ನಿರ್ವಹಣೆಗೆ ರೈತರು ರೋಗಕ್ಕೆ ತುತ್ತಾದ ಮರದ ಭಾಗಗಳನ್ನು ತೆಗೆದು ನಾಶಪಡಿಸಬೇಕು. ಮರಗಳ ಕೆಳಭಾಗದಲ್ಲಿ ಉದುರಿದ ಒಣಗಿದ ಎಲೆ, ಹೂಗೊಂಚಲುಗಳು ಹಾಗೂ ಬಟಾಣಿ ಹಿಚುಕುಗಳನ್ನು ಆರಿಸಿ ಸುಡಬೇಕು. ಒಂದು ವೇಳೆ ನಿಮ್ಮ ತೋಟದಲ್ಲಿ ಈ ಬೂದಿ ರೋಗದ ನಿರ್ವಹಣೆ ಮಾಡಲು ಯಾವುದಾದರೂ ಒಂದು ಶಿಲೀಂಧ್ರನಾಶಕವನ್ನು ಸ್ಪ್ರೇ ಮಾಡಬೇಕಾಗುತ್ತೆ. ಅದರಲ್ಲಿಯೂ ಸಹ ವೆಟ್ಟೆಬಲ್ ಸಲ್ಫರ್ ಐನೂರು ಗ್ರಾಂ ಪ್ರತಿ ಇನ್ನೂರು ಲೀಟರ್ ನೀರಿಗೆ ಅಥವಾ ಕಾರ್ಬೆಂಡೇಜಿಯಂ ಇನ್ನೂರು ಗ್ರಾಂ ಪ್ರತಿ ಇನ್ನೂರು ಲೀಟರ್ ನೀರಿಗೆ ಬೆರೆಸಬೇಕು ಅಥವಾ ಹೆಕ್ಸಾಕೋನಜೋಲ್ ನಾನ್ನೂರು ಎಮ್ ಎಲ್ ಪ್ರತಿ ಇನ್ನೂರು ಲೀಟರ್ ನೀರಿಗೆ ಯಾವುದಾದರೂ ಒಂದು ಈ ಮೂರರಲ್ಲಿ ಯಾವುದಾದರೂ ಒಂದು ಶಿಲೀಂಧ್ರನಾಶಕವನ್ನು ಸೂಕ್ತ ಅಂಟಿನೊಂದಿಗೆ ಮಿಶ್ರಣ ಮಾಡಿ, ಅಂದರೆ ಈ ಸಿಲಿಕಾನ್ ಬೇಸ್ಡ್ ಜೆಲ್ಲನ್ನು ನೀವು ಇನ್ನೂರು ಎಮ್ ಎಲ್ ಪ್ರತಿ ಇನ್ನೂರು ಲೀಟರ್ ನೀರಿಗೆ ಮಿಶ್ರಣ ಮಾಡಿ ಈ ಹೂ ಹೂಗೊಂಚಲುಗಳಿಗೆ ಸಿಂಪಡಿಸಬೇಕಾಗುತ್ತೆ. ಸ್ಪ್ರೇ ಮಾಡಿದ ಹದಿನೈದರಿಂದ ಇಪ್ಪತ್ತು ದಿವಸಗಳ ಅಂತರದಲ್ಲಿ ಎರಡನೇ ಬಾರಿ ಸ್ಪ್ರೇ ಮಾಡುವುದರಿಂದ ಈ ಒಂದು ಬೂದಿ ರೋಗ ನಿರ್ವಹಣೆ ಮಾಡಬಹುದು. ಅದರ ಜೊತೆಗೆ ಈ ಬೂದಿ ರೋಗದ ನಿರ್ವಹಣೆ ಜೊತೆಗೆ ಈ ಜಿಗಿ ಹುಳಗಳ ಸಹ ಬೆಳೆಗೆ ಹಾನಿ ಮಾಡುತ್ತವೆ. ಜಿಗಿಹುಳು ಅಂಟು ಪದಾರ್ಥವನ್ನು ಸ್ರವಿಸುವುದರಿಂದ ಹೂಗೊಂಚಲಿನಲ್ಲಿ ಕಪ್ಪು ಬೂಸ್ಟ್ ಬೆಳವಣಿಗೆ ಕಂಡುಬರುತ್ತದೆ. ಈ ಒಂದು ಕೀಟಗಳ ನಿರ್ವಹಣೆಗೆ ನಾವು ಯಾವುದಾದರೂ ಒಂದು ಕೀಟನಾಶಕವನ್ನು ಸ್ಪ್ರೇ ಮಾಡಬೇಕಾಗುತ್ತೆ. ಅದರಲ್ಲಿಯೂ ಸಹ ಅಜಾಕ್ಟಿರಾಕ್ಟಿನ್ ಅಂದರೆ ನೀಮ್ ಆಯಿಲ್ ಒಂದು ಲೀಟರ್ ಪ್ರತಿ ಇನ್ನೂರು ಲೀಟರ್ ನೀರಿಗೆ ಮಿಶ್ರಣ ಮಾಡಬೇಕು ಅಥವಾ ಇಮಿಡಾಕ್ಲೋಪ್ರಿಡ್ ನೂರು ಎಮ್ ಎಲ್ ಪ್ರತಿ ಇನ್ನೂರು ಲೀಟರ್ ನೀರಿಗೆ ಮಿಶ್ರಣ ಮಾಡಬೇಕು ಅಥವಾ ಥೆಯಾಮಿಥಾಕ್ಸಮ್ ಅರವತ್ತು ಎಮ್ ಎಲ್ ಪ್ರತಿ ಇನ್ನೂರು ಲೀಟರ್ ನೀರಿಗೆ ಮಿಶ್ರಣ ಮಾಡಿ ಈ ಮೂರರಲ್ಲಿ ಯಾವುದಾದರೂ ಒಂದು ಕೀಟನಾಶಕವನ್ನು ಈ ಜಿಗಿ ಹುಳಗಳ ನಿರ್ವಹಣೆಗೆ ಸ್ಪ್ರೇ ಮಾಡಬೇಕಾಗುತ್ತೆ. ಈ ಒಂದು ಕೀಟನಾಶಕದ ಜೊತೆಗೆ ಮುಂಚೆ ಹೇಳಿದ ಒಂದು ಸಿಲಿಕಾನ್ ಬೇಸ್ಡ್ ಗಮ್ಮನ್ನು ಇನ್ನೂರು ಎಮ್ ಎಲ್ ಪ್ರತಿ ಇನ್ನೂರು ಲೀಟರ್ ನೀರಿಗೆ ಬೆರೆಸಿಕೊಂಡು ಸ್ಪ್ರೇ ಮಾಡಬೇಕು. ಒಂದು ವೇಳೆ ನಿಮ್ಮ ಒಂದು ಈ ಮಾವಿನ ತೋಟದಲ್ಲಿ ಜಿಗುಹುಳಗಳು ಮತ್ತು ಬೂದಿ ರೋಗದ ಲಕ್ಷಣ ಇದ್ದರೆ ಒಂದು ಶಿಲೀಂಧ್ರನಾಶಕ ಮತ್ತು ಇನ್ನೊಂದು ಕೀಟನಾಶಕ, ಅದರ ಜೊತೆ ಒಂದು ಗಮ್ಮನ್ನು ಮಿಶ್ರಣ ಮಾಡಿಯೂ ಸಹ ಸ್ಪ್ರೇ ಮಾಡಬಹುದು. ಒಂದು ವೇಳೆ ನಿಮ್ಮ ತೋಟದಲ್ಲಿ ಈ ಒಂದು ಹೂ ಬಿಡುವ ಹಂತದಲ್ಲಿ ಯಾವುದೇ ರೀತಿಯ ರೋಗದ ಲಕ್ಷಣ ಕಂಡಿದ್ದೇ ಇದ್ದಲ್ಲಿ ನೀವು ಯಾವುದೇ ರೀತಿಯ ಒಂದು ಸ್ಪ್ರೇ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಕಾರಣ, ಈ ಹೂ ಬಿಡುವ ಸಂದರ್ಭದಲ್ಲಿ ಪರಾಗಸ್ಪರ್ಶ ಅನ್ನೋ ಒಂದು ಕ್ರಿಯೆ ನಡೆಯುತ್ತದೆ. ಈ ಪರಾಗಸ್ಪರ್ಶ ಕ್ರಿಯೆ ಏನು ಮಾಡುತ್ತೆ ಅಂತಂದರೆ ಹೂವಿನಿಂದ ಕಾಯಿ ಆಗಲಿಕ್ಕೆ ಅನುಕೂಲವಾಗುತ್ತದೆ. ಅದಕ್ಕೆ ಕಾರಣ ಈ ಹನಿಬಿ ಎನ್ನುವ ಒಂದು ಕೀಟ ಇದಕ್ಕೆ ಕಾರಣವಾಗಿರುತ್ತದೆ. ಹಾಗಾಗಿ ಯಾವುದೇ ರೀತಿಯ ಎಕ್ಸ್ಟರ್ನಲ್ ರೀತಿಯಾಗಿ ಸ್ಪ್ರೇ ಮಾಡುವುದರಿಂದ ಈ ಹನಿಬೀಗಳ ಮೇಲೆ ಪರಿಣಾಮ ಬೀರುವುದರಿಂದ ಪರಾಗಸ್ಪರ್ಶ ಕ್ರಿಯೆ ಉತ್ತಮ ರೀತಿಯಲ್ಲಿ ಆಗುವುದಿಲ್ಲ. ಹಾಗಾಗಿ ಇದು ನೇರವಾಗಿ ಒಂದು ಮಾವಿನ ಇಳುವರಿಯ ಮೇಲೆ ಪರಿಣಾಮ ಬೀಳುತ್ತದೆ. ಹಾಗಾಗಿ ರೋಗ ಮತ್ತು ಕೀಟ ಕಂಡಿದ್ದೇ ಆದಲ್ಲಿ ಮಾತ್ರ ಸ್ಪ್ರೇ ಮಾಡಿ, ಇಲ್ಲದಿದ್ದರೆ ಯಾವುದೇ ರೀತಿಯ ಸ್ಪ್ರೇ ಮಾಡಲು ಅವಶ್ಯಕತೆ ಇರುವುದಿಲ್ಲ. ಇದೇ ರೀತಿಯಾಗಿ ಏನಾದರೂ ನಿಮಗೆ ಮಾವಿನ ತೋಟದಲ್ಲಿ ಪ್ರಶ್ನೆ ಅಥವಾ ಸಮಸ್ಯೆ ಇದ್ದರೆ ಅದು ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಬಹುದು. ಹಾಗೆ ತಪ್ಪದೇ ಲೈಕ್ ಮತ್ತು ಶೇರ್ ಮಾಡಲು, ಅದರ ಜೊತೆ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಧನ್ಯವಾದ.